ಏ ತಮ್ಮ,
ನಿನ್ ಮಗು ಜೀವ ನನ್ನ ಕೈಲಿದೆ, ಅದನ್ನ ಮರಿಬೇಡ, ನೋಡ್ಕೊಂಡು ಮಾತಾಡು.
ಏನೋ ತಮ್ಮ ಇಲ್ಲಿ ಡ್ರಿಂಕ್ಸಾ?
ಇಲ್ಲ, ಆಫೀಸ್ ಮುಗೀತು, ನೀವೇನಿಲ್ಲಿ?
ನಾನಿಲ್ಲೇ ಪಕ್ಕದಲ್ಲಿ ಬಂದಿದ್ದೆ. ಓ ಸಾರಿ, ನಾನು ಇವ್ನಣ್ಣ ಕಲ್ಯಾಣ ಕೃಷ್ಣ. ನಂಜನಗೂಡಿಂದ ರುಕ್ಮಿಣಿ ಬಂದಿದ್ದಾಳೆ, ಇವ್ರ ಅಪ್ಪನ ತಂಗಿ. ಹೋಗಿ ನೋಡ್ಕೊಂಡ್ ಬರ್ಬೇಕು ಅಂತ ಅಪ್ಪ ಫೋನ್ ಮಾಡಿ ಹೇಳಿದ್ದಾರೆ. ತಿಂಡಿ ಹಣ್ಣು ಹಂಪ್ಲು ಎಲ್ಲ ಕೊಟ್ ಕಳ್ಸಿದ್ದಾರೆ. ಇವರು ನಿನ್ ಫ್ರೆಂಡಾ?
ಹೌದೌದು, ರವಿ ರವಿ ಅಬ್ರಹಂ.
ಕ್ರಿಶ್ಚಿಯನಾ?
ಹ್ಞೂ
ನಮ್ಮ ಕಾವೇರಮ್ಮನ್ ತಮ್ಮನ್ ತರ ಇಲ್ವಾ? ಅದೇ ಶರ್ಟು, ಅದೇ ಪ್ಯಾಂಟು, ಅದೇ ಶೂಸು, ಆದ್ರೆ ಮುಖ ಮಾತ್ರ ಆ ಥರ ಇಲ್ಲ. ಓಕೆ ಓಕೆ, ನನಗೇನು ಸಮಸ್ಯೆ ಇಲ್ಲ. ನಾನು ಎಲ್ರ ಜೊತೆ ಟಕ್ ಅಂತ ಜಾಯ್ನ್ ಆಗ್ಬಿಡ್ತೀನಿ.
ಅಣ್ಣ ಅಣ್ಣ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ.
ನಾನು ಬ್ಯುಸಿನೇ, ಅದನ್ನೆಲ್ಲ ಬಿಡೋ. ಫ್ರೆಂಡ್ಸ್ ಇಬ್ರು ಸೇರ್ಕೊಂಡು ವೀಕೆಂಡ್ ಎಂಜಾಯ್ ಮಾಡಕ್ ಬಂದಿದ್ದೀರಲ್ಲ ಎಣ್ಣೆ ಹೊಡ್ಕೊಂಡು.
ಹೌದು, ನೀವು ಬರ್ತೀರಾ?
ಅಯ್ಯೋ ಅದಕ್ಕೇನು, ತುಂಬಾ ಹೊತ್ತಿಂದ ಆಟೋಗ್ ವೆಯ್ಟ್ ಮಾಡ್ತಿದ್ದೆ, ಒಬ್ನು ನಿಲ್ಲಿಸ್ಲಿಲ್ಲ. ಒಂದು ಇನ್ಶೂರೆನ್ಸ್ ಪಾಲಿಸಿ ಮಾಡ್ಸೋದಿಕ್ ಹೋಗ್ತಾ ಇದ್ದೀನಿ, ನೀವು ಸ್ವಲ್ಪ ನನ್ನ ಡ್ರಾಪ್ ಮಾಡ್ತೀರಾ?
ಹೌದೌದು, ತೊಂದರೆ ಇಲ್ಲ, ನಾನು ಡ್ರಾಪ್ ಮಾಡ್ತೀನಿ.
ಇಲ್ಲ ಅಣ್ಣ, ನೀವು ಹೊರಡಿ.
ಲೋ ಸುಮ್ನೆ ಇರೋ ನೀನು, ನಿನ್ ಫ್ರೆಂಡು ಪ್ರೀತಿಯಿಂದ ಕರಿತಿದ್ದಾರೆ, ಅದು ಅಲ್ಲದೆ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ. ಸುಮ್ನೆ ಇರೋ ನೀನು. ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲಲ್ಲ, ಹಿಂದೆ ಹಿಂದೆ. ಇಲ್ಲ ಇಲ್ಲ,
ಓ ಇಲ್ಲಿಂದ ಅಲ್ಲಿಗೆ ಹೋಗಕ್ಕಾಗಲ್ವಾ? ಓ ಸರಿಯಾಗಿದ್ರೆ ಹಳೆ ಗಾಡಿ ಅನ್ಸುತ್ತೆ.
ಲಿಫ್ಟ್ ಕೊಡೋದನ್ನ ನಿಲ್ಸೋದಿಲ್ವ ನೀನು? ಇಷ್ಟೆಲ್ಲ ಆಗಿದ್ರು
ಆ ದೇವರೇ ನೋಡಿಕೊಂಡು ಇಂಥ ಒಂದು ಫ್ರೆಂಡ್ನ ಇವಾಗ ನನ್ನ ಹತ್ರ ಕಳಿಸ್ಕೊಟ್ಟಿದ್ದಾರೆ. ನೀನೇನು ಮಾಡ್ತೀಯ ಅಂತ ನೋಡ್ತೀನಿ.
ಅದೇನು ಮಾಡ್ತೀಯ ಮಾಡು, ನೋಡ್ತೀನಿ.
ತಿಂಡಿ ಎಣ್ಣೆಯಿಂದ ಮಾಡಿರೋ ಬೆಣ್ಣೆ ಮುರ್ಕೋ ಚೆನ್ನಾಗಿದೆ, ನೀವು ತಿನ್ನಿ.
ಬೇಡ,
ಹ್ಮ್, ರುಕ್ಮಿಣಿ ಅವಳ ಕೈಯಾರೆ ಮಾಡಿರೋದು, ಸ್ವಲ್ಪ ತಿನ್ನಿ. ಏ ತಿನ್ನಪ್ಪ. <laughs> ಹಾ ಅದ್ ಸರಿ, ಇವನ್ ಹೇಗ್ ನಿಮಗ್ ಗೊತ್ತು? ಎಲ್ಲೋ ಬಾರಲ್ಲಿ ಮೀಟ್ ಆಗಿರ್ತೀರಾ, ನಾನು ಅವಾಗ್ಲೇ ಅನ್ಕೊಂಡೆ. <laughs> ನಾನು ಇವನ್ಗೆ ಅಣ್ಣ ಆಗ್ಬೇಕು. ಅಣ್ಣ ಅಂದ್ರೆ ಕಸಿನ್. ಬೈ the by, ನಿಮ್ಗೆ ಯಾವ ಡ್ರಿಂಕ್ಸ್ ಇಷ್ಟ ಆಗುತ್ತೆ?
ಸಿಂಗಲ್ ಮಾಲ್ಟ್ ಯಾವಾಗಲೂ ಅದೇ.
ಓ ವೆರಿ ನೈಸ್. <laughs> ಇಲ್ಲಿ ನೋಡು ರವಿ, ಇವನ್ ಕುಟುಂಬ ಅಷ್ಟೇನೂ ಅನುಕೂಲವಾಗಿಲ್ಲ. ಅಪ್ಪ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ರಿಟೈರ್ ಆಗಿದ್ದಾರೆ, ಅಮ್ಮ ಹೌಸ್ ವೈಫು. ಇವನು ವಿಕ್ಟೋರಿಯಾದಲ್ಲಿ ಬಿ ಎಸ್ ಸಿಗ್ ಜಾಯ್ನ್ ಆಗಿದ್ದ. ಆಗ ಒಂದ್ ಲೆಟರ್ ಬರುತ್ತೆ ಖರಗ್ಪುರ್ I I ಟಿಯಿಂದ. ಅದಕ್ಕೆ ನಾನು ಹೇಳ್ದೆ ಐ ಟಿನ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂತ. ಇವನು ಕೇಳಲಿಲ್ಲ. ಇವನ್ಗೆ ನ್ಯೂಕ್ಲಿಯರ್ ಫಿಸಿಕ್ಸ್ ಇಷ್ಟ ಇತ್ತು. <laughs> ನನ್ಗೀಗ್ಲೂ ಚೆನ್ನಾಗಿ ಜ್ಞಾಪಕ ಇದೆ, ಇವನ್ಗೆ ಹತ್ತು ವರ್ಷ ಇದ್ದಾಗ ಅಕ್ಕಪಕ್ಕ ಇದ್ದ ಹೆಣ್ಮಕ್ಳೆಲ್ಲ ಶಿವಕಾಶಿಯಿಂದ ದೀಪಾವಳಿಲಿ ಪಟಾಕಿ ತಂದ್ಕೊಡ್ತಾ ಇದ್ರು ಇವನ್ಗೆ. ಇವನು ಬ್ಯಾಟ್ರಿ ಅದು ಇದು ಯಾವ್ದ್ಯಾವ್ದೋ ಕೆಮಿಕಲ್ಸ್ ಎಲ್ಲ ಹಾಕಿ ಇವನು ಒಂದ್ ಪಟಾಕಿನ ತಯಾರು ಮಾಡ್ತಿದ್ದ. ಇದು ಅವನ ಟೆಕ್ನಿಕ್.
ಇವನ್ ದೀಪಾವಳಿಲಿ ಹಚ್ಚುತ್ತಿದ್ದ ಪಟಾಕಿ ಸೌಂಡು ಎಷ್ಟು ಬರ್ತಿತ್ತು ಅಂದ್ರೆ ಯಾರ್ ಪಟಾಕಿ ಸದ್ದು ಅಷ್ಟು ಬರ್ತಿರ್ಲಿಲ್ಲ, ಅಷ್ಟು ಜೋರಾಗಿ ಇವನ್ ಪಟಾಕಿ ಸೌಂಡ್ ಬರ್ತಿತ್ತು. ಅದೇ ಇವನ್ ಸ್ಪೆಷಾಲಿಟಿ. ಇವನ್ ಮನೆಯಲ್ಲಿರೋರು ಎಲ್ರೂ ನನಗೆ ಚೆನ್ನಾಗ್ ಗೊತ್ತು. ರಂಜನಿ ಇವನ್ ತಂಗಿ, ಅವಳು ಎನ್ ಎಸ್ ಎಸ್ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ಲು.
ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಏ ಯಾಕೋ ರವಿ ನಿನ್ ಫ್ರೆಂಡು ತಾನೆ? ಬೈ the by Ravi, ನೀನೆಲ್ಲಿ work ಮಾಡ್ತಿರೋದು?
ಏಟ್ರಿಯಂ ಸ್ಟ್ರಕ್ಚರ್ಸ್.
ಓಹೋ, ತುಂಬಾ ಫೇಮಸ್ ಆಗಿರೋ ಕಂಪ್ನಿನೇ. ನನಗೆ ಸ್ವಲ್ಪ ಆಸ್ಮಾ ಇದೆ. ದೇವಿಗೆ ಇನ್ಶೂರೆನ್ಸ್ ಪಾಲಿಸಿಲಿ ಇಂಟ್ರೆಸ್ಟ್ ಇದೆಯಾ? ನಾನೊಬ್ಬ insurance agent, True Life insurance company. ಪ್ರಪಂಚ ಈಗ ಕೆಡ್ತಾಗಿದೆ. ಎಲ್ಲಿ ನೋಡಿದ್ರು bomb blast, terrorist attack, tsunami, ಭೂಕಂಪ. ಸರಿ ಅದ್ ಬಿಡಿ, ಯಾವ್ದಾದ್ರೂ ಬಾರ್ಗೋಗೋಣವಾ? ಇಲ್ದಿದ್ರೆ ಯಾವ್ದಾದ್ರೂ ಪ್ರೈವೇಟ್ ಪ್ಲೇಸ್? ಹ್ಮ್.
ಅಣ್ಣ, ಆ ಥರ ಏನೂ ಇಲ್ಲ.
ಅಯ್ಯೋ ಯಾಕೋ ನಾಚ್ಕೋತೀಯಾ? ನಾವಿಬ್ರು ಇದುವರೆಗೂ ಒಟ್ಟಿಗೆ ಕುಡ್ದಿಲ್ಲ, ಅದು ಸರಿನೇ. ಆದ್ರೆ ಈಗ ಸ್ಟಾರ್ಟ್ ಮಾಡ್ಬಾರ್ದಾ? ಇವತ್ತು ಹುಣ್ಣಿಮೆ ಅಮಾವಾಸ್ಯೆ ಎರಡು ಒಟ್ಟಿಗೆ ಬಂದಿದೆ. The day of devil. Hello, ಹಾ ಕಲ್ಯಾಣ ಕೃಷ್ಣನೇ ಮಾತಾಡ್ತಿರೋದು.
ಈ ಅಣ್ಣನ ಕಡೆಯಿಂದ ನನ್ನ ಬಗ್ಗೆನ ತಿಳ್ಕೋಬೇಕು ಅಂತ ಇದ್ರೆ ಅದು ಸಾಧ್ಯನೇ ಇಲ್ಲ.
ಪ್ರಯತ್ನ ಮಾಡಿ ನೋಡೋದ್ರಲ್ಲಿ ಯಾವ ತಪ್ಪು ಇಲ್ಲ
ಹಾ ಅದು ನಿಜಾನೇ, ಅದ್ ನಡೆಯೋದಿಲ್ಲ. ಹೌದು,
ಅಮ್ಮು ಇವಾಗೇನಾದ್ರು ತಿನ್ಬೇಕಲ್ವಾ? ನೀನು ಎಸ್ಕೇಪ್ ಆಗೋದಕ್ಕೇನಾದರೂ ಟ್ರೈ ಮಾಡಿದ್ರೆ ಅನುಭವಿಸೋದು ಅಮ್ಮನೇ.
ಹಾ ಅದರಲ್ಲಿ ನಿಜವಾಗ್ಲೂ ಬೆನಿಫಿಟ್ ಇದೆ ಸರ್.
ಅಣ್ಣ, ಇವನ ಮಗಳು ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ, ಸ್ಮಾರ್ಟ್ ಗರ್ಲ್.
ಅಣ್ಣ. ನನಗೆ ನಮಗೆ ಇಲ್ಲೇ ಪಕ್ಕದಲ್ಲಿ ಸ್ವಲ್ಪ ಕೆಲಸದ ಮೇಲೆ ಹೋಗಬೇಕು. ನೀವು ನಿಮ್ಮ ಜೀವನ ರಕ್ಷೆ ನೋಡ್ಬಿಟ್ಟು ಒಂದು ಬಾಟ್ಲು ತಗೊಳ್ಳೋ ಅಷ್ಟೊತ್ತಿಗೆ ಬಂದ್ಬಿಡ್ತೀವಿ.
ಓ,
ಇಲ್ಲೇ ಪಕ್ಕದಲ್ಲಿ ಒಂದು ಜಾಗಕ್ಕೆ ಹೋಗಬೇಕು.
ಅದಕ್ಕೆ ಅಲ್ವಾ ನಾನು ವೇಟ್ ಮಾಡ್ತಾ ಇದ್ದದ್ದು. ನೀನು ಹೋಗ್ಬಿಟ್ಬಾ, ನಾನು ನನ್ನ ಕ್ಲೈಂಟ್ನ ನೋಡಿ ಬಾಟ್ಲನ್ನ ತಗೊಂಡು ಅಲ್ಲಿ ಜಂಕ್ಷನ್ ಇದೆಯಲ್ಲ ಅಲ್ಲಿರ್ತೀನಿ. ಹಂಗೆ ಪಕ್ಕದಲ್ಲಿ ಬೆವರೇಜ್ ಶಾಪ್ ಇದೆ. ಕ್ಯಾಶ್ ನನ್ನ ಹತ್ರ ಕಾರ್ಡ್ ಇರೋದು, ಅವ್ರ ಕಾರ್ಡ್ನ ತಗೊಳಲ್ಲ ಅನ್ಸುತ್ತೆ. ತಮ್ಮ, ನಿನ್ನ ಹತ್ರ ದುಡ್ಡಿದ್ಯಾ? ಲೇ, ನಾನ್ ನಿನ್ಗೆ ವಾಪಸ್ ಕೊಟ್ಬಿಡ್ತೀನಿ ಕಣ. ಆ ಊಟನ ನೀವೇ ತಗೊಂಡ್ ಬಂದ್ಬಿಡಿ. ಹಾ, ನಾನಂತೂ ಪ್ಯೂರ್ ವೆಜಿಟೇರಿಯನ್, ಅದು ಜ್ಞಾಪಕ ಇರ್ಲಿ. ಬೇಗ ಹೋಗಿ ಬೇಗ ಬಂದ್ಬಿಡಿ. ಆ
ಸರಿ ಹಾಗಾದ್ರೆ ಹೋಗಿ ಬನ್ನಿ.
ಆಯ್ತು ಸರಿ, ಹೋಗ್ಬಿಟ್ ಬನ್ನಿ. ಇವನ್ಗೇನಾಗಿದೆ? ಏನೋ ಸಮಸ್ಯೆ ಆಗಿದೆ ಅನ್ಸುತ್ತೆ. ಇವನ್ ಈ ತರ ಮೂಡಲ್ಲಿರೋದು ನಾನು ಯಾವತ್ತೂ ನೋಡೇ ಇಲ್ವೇ. ಏನೋ ಒಂದು ನನಗೇನೋ ಅಲ್ಪ ಸ್ವಲ್ಪ ದುಡ್ಡು ಸಿಕ್ತು. ಅಯ್ಯ, ರೈಲ್ವೆ ಸ್ಟೇಷನಲ್ಲಿ, ಸಿನಿಮಾ ಥಿಯೇಟ್ರಲ್ಲಿ ಎಲ್ಲೇ ಹೋದ್ರೂ ಕ್ಯೂ ನಿಂತ್ಕೋಬೇಕು ಟಿಕೆಟ್ಗೋಸ್ಕರ. ಎಷ್ಟುದ್ದ ಕ್ಯೂ ನಿಂತಿದಾರಪ್ಪ, ಯಾವಾಗ ಮುಂದೆ ಹೋಗ್ತಾರೋ ಏನೋ. ಈ ಊರಲ್ಲಿ ಮಾತ್ರ ಹಿಂಗಿರೋದು. ತಮ್ಮ, ಗೋವಾದಲ್ಲಿ ಒಂದು ಒಳ್ಳೆ ಬ್ರ್ಯಾಂಡು ಎಣ್ಣೆ ಸಿಗುತ್ತಲ್ಲ, ಅದೇನಾದ್ರೂ ಇಲ್ಲಿ ಸಿಗುತ್ತಾ?
ನಂಗೊತ್ತಿಲ್ಲ.
ಆ ನಾನು ಹೋಗಿ ಹೋಗಿ ಇವನ ಹತ್ರ ಕೇಳಿದ್ನಲ್ಲ.
ನಿನ್ನ ಕಾರ್ಪೊರೇಟ್ ಜಗತ್ತಿನ ಹಾವು ಏಣಿ ಆಟದಲ್ಲಿ ನೀನು ಹೇಗೆಲ್ಲ ಏರಿ ಗೆದ್ದೆ ಅಂತ ಸೋತು ಹೋಗಿರೋ ನನಗೆ ಗೊತ್ತು. ಕೃಷ್ಣಮೂರ್ತಿ ಸರ್ ಕೂಡ ಹೇಳಿದರು.
ಈಗ ನವೀನ್ ಕೃಷ್ಣಮೂರ್ತಿ, ನಾನು ಟಾರ್ಗೆಟ್ ಏನು ಅಂತ ತಿಳ್ಕೊಳ್ಳೋಕೆ ಅಣ್ಣನಿಟ್ಟು ಆಟ ಆಡೋಕೆ ನೋಡಿದೆ ಅಲ್ವಾ? ಹೊಸೂರಲ್ಲಿರೋ ಅವ್ರನ್ನಿಟ್ಕೊಂಡು ನಿನ್ನ ಆಟ ಆಡಬೇಕು ಅಂತ ಪ್ಲಾನ್ ಮಾಡಬೇಕಾದ್ರೆ ಆದ್ರಿಂದ ಕಷ್ಟಪಡೋದು ನಿನ್ನ ಮಗಳು ಅಂತ ಮರ್ತು ಹೋದೆ ಅಲ್ವಾ? ನಿನ್ನ ಆಲೋಚನೆ ತುಂಬ ತಪ್ಪಾಯಿತು ಅಬ್ರಹಾಂ. ನಿನಗೆ ಆಫೀಸಲ್ಲಿ ಪ್ರಮೋಷನ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರಾಜೆಕ್ಟ್ ಮ್ಯಾನೇಜರ್ ಪವರ್ ಅಷ್ಟೇ ಅಲ್ದೇನೆ ಆ ಆಪರೇಷನ್ಗೆ ನೀನು ಹೆಡ್ ಆಗ್ತಾ ಇದೀಯ ಅಲ್ವಾ? ನವೀನ್ ಕೃಷ್ಣಮೂರ್ತಿ ನಿನ್ನ ಹೊಸ ಬಾಸ್. ಒಳ್ಳೆ ಜಾಗ ಕಂಡಿಡ್ದಿದ್ಯಾ ಅಲ್ವಾ ನನ್ನ ಸಿಕ್ಕಾಕ್ಸೋದಕ್ಕೆ? ನೀನು ಅಂದುಕೊಂಡಿದ್ದಕ್ಕಿಂತ ನನ್ನ ಕೈ ದೊಡ್ಡದು ಅಬ್ರಹಾಂ, ಗೊತ್ತಾಯ್ತಾ? ನಾವು ಸ್ಟಾಪ್. ನಿನ್ನ ಕಂಪ್ನಿಯದು ಇಲ್ಲ, ನಿಂದು the most secret project. ನೀನು ಲಕ್ಸುರಿಯಾಗಿ ಬಾಳೋದಕ್ಕೆ ನಿನಗೆ ಸಿಕ್ಕಿರೋ open ticket. Mysuru highway road ಹತ್ರ ಬರೋ ಒಂದು ಓಲ್ ಬ್ರಿಡ್ಜ್ನ, ಆ ಪ್ರಾಜೆಕ್ಟ್ನ ಬ್ಲೂ ಪ್ರಿಂಟ್ ತಗೋ, ನಿನ್ನ ಡ್ರೀಮ್ ಪ್ರಾಜೆಕ್ಟ್ನ ಬ್ಲೂ ಪ್ರಿಂಟ್.
ರವಿ, ನಮ್ಮಿಬ್ರಿಗೆ ಮಾತ್ರ ಗೊತ್ತಿರೋ ರಹಸ್ಯ ಇದು. ಇದು ಹೊರಗೆ ಹೋದ್ರೆ ನನಗಿಂತ ನೀನೇ ಜಾಸ್ತಿ ಸಫರ್ ಆಗ್ತೀಯ. It's your vision, Mysore highway bridge.
ನನಗೆ ಗೊತ್ತು ಸರ್, ಈ ಬ್ರಿಡ್ಜ್ ಕೆಲಸ ಶುರುವಾದಾಗಲೇ ಎಲ್ರಿಗೂ ಅರ್ಥ ಆಗುತ್ತೆ. ಇದು ಇದು ಹೇಗೆ ನಿಮಗೆ ಗೊತ್ತು?
ಇದೇನು ಪ್ರಶ್ನೆ ಕೇಳ್ತಿದೀಯ ಅಬ್ರಹಾಂ? ಈ ಜಗತ್ತಲ್ಲಿ ದೊಡ್ಡ ದೊಡ್ಡ ರಹಸ್ಯ ಎಲ್ಲ ಲೀಕ್ ಆಗುತ್ತೆ, ಅದಕ್ಕಿಂತ ದೊಡ್ಡದ ಏನು ಈ ಕಾರ್ಪೊರೇಟ್ ರಹಸ್ಯ? ಆ ಬಿಲ್ಡಿಂಗ್ ಯಾವುದು ಗೊತ್ತಾ? ಗೊತ್ತು, ಸೈನೋಟೆಕ್. ನಿನ್ನ ಕಂಪ್ನಿಗೆ ದೊಡ್ಡ ಶತ್ರು. ಭಯಪಡಬೇಡ, ಇದು ಜಸ್ಟ್ ಕಾಪಿ ಅಷ್ಟೇ. ಇದ್ರ ಒರಿಜಿನಲ್ಲು ಪಾರ್ವತಿ ಹತ್ರ ಇದೆ.
ಹಾಗೆ ಮಾಡಬೇಡ. ಹಾಗೆ ಮಾಡೋದ್ರಿಂದ ನೀನು ಹಾಳು ಮಾಡೋದು ನನ್ನ ಕೆರಿಯರ್ ಮಾತ್ರ ಅಲ್ಲ, ಈ ಸಿಟಿಗೆ ಆಗ್ಬೇಕಿರೋಂಥ ಒಂದು ಒಳ್ಳೆ ಕೆಲಸ. ಅರ್ಥ ಮಾಡ್ಕೋ, ಈ ಸಿಟಿಲಾಗೋ ಟ್ರಾಫಿಕ್ ಜಾಮಿಂದ ಜನಗಳಿಗೆ ರಿಲೀಫ್.
ಈ ಸಂಸ್ಥೆ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿನ ಅಬ್ರಹಾಂ? ನೋಡಿದ್ರೆ ಹಾಗನ್ನಿಸ್ತಿಲ್ವಲ್ಲ? ಸರಿ, ಹಾಗಾದ್ರೆ ಪಾರ್ವತಿಗೆ ಕಾಲ್ ಮಾಡಿ ಹೇಳು, ಅದನ್ನು ಕೊಡಬೇಡ ಅಂತ. Synotech M D Matthew sir cabin ಒಳಗಡೆ ಹೋಗೋದಕ್ಕೂ ಮುಂಚೆ. You still have a time.
Hello,
Paru, ನಾನು ಪಾರು, ಆ ಎನ್ವೆಲಪ್ ಕೊಡಬೇಡ.
ಏನ್ ಹೇಳ್ತಾ ಇದ್ದೀರಾ?
ಆ ಎನ್ವೆಲಪ್ನ ಅಲ್ಲಿ ಕೊಡಬೇಡ.
ಅವ್ನ್ ಹೇಳೋದನ್ನ ನಾವು ಮಾಡ್ಲೇಬೇಕು ತಾನೆ. ಅಮ್ಮ ಬಗ್ಗೆ ರಿಸ್ಕ್ ತಗೊಳಕ್ಕಾಗಲ್ಲ ರವಿ. ಇದನ್ ಕೊಟ್ರೆ ನಮ್ಗೇನಾಗೋಗತ್ತೆ?
ನಾನು ಹೇಳೋದನ್ನ ಕೇಳು.
ಮಾಡ್ತೀನಿ, ಆದ್ರೆ ಅವ್ನ್ ಹೇಳೋದನ್ನ.
ಪಾರು.
Paru, pick the phone.
ಕೆಲವು ಸಮಯದಲ್ಲಿ ಸಿಗುವಂಥ ಅಪಾರ್ಚುನಿಟಿ ಲೈಫ್ ಪೂರ್ತಿ ಸಿಗೋದಿಲ್ಲ. ಒಂದೇ ದಿವಸದಲ್ಲಿ ಸ್ವಂತ ಹೆಂಡತಿ ಕೂಡ ನಿನ್ನನ್ನು ನಂಬದೇ ಇರೋ ಥರ ಆಯಿತು. ಸಂಜೆ ಆಗ್ತಾ ಇದೆ, ನಾವು ಆ ಆಫೀಸ್ ಹತ್ರ ವೇಟ್ ಮಾಡೋಣ. ಇಲ್ಲ ಅಂದ್ರೆ ಪಾರ್ವತಿ ಏನಾದರೂ ಅತಿ ಬುದ್ಧಿವಂತಿಕೆ ತೋರಿಸಿದ್ರೆ ಹೌದು ತಾನೆ? ಏನು ಟಯರ್ಡ್ ಆಗಿದೆಯಾ? ಓಡಿ ಅಭ್ಯಾಸ ಇಲ್ದದವ್ರಿಗೆ ಬೇಗ ಟಯರ್ಡ್ ಆಗಿಬಿಡ್ತಾರೆ. ಇದುವರೆಗೂ ನಿನ್ನ ಜೀವನದಲ್ಲಿ ಓಡುವಂಥ ಅವಶ್ಯಕತೆ ಬಂದಿರಲಿಲ್ಲ ಅಲ್ಲ? ಅಮ್ಮು ಹೇಗೆ ಹಠಮಾರಿನಾ? ಕಾಲ್ ಮಾಡಿ ನೋಡೋಣವಾ? ಹಾಂ, ಒನ್ not six connect ಮಾಡಿ. ನಾನು ಏನು ಸಮಸ್ಯೆ ಇಲ್ಲ ಅಲ್ಲ? ಹಾಂ ಸರಿ, ಆಮೇಲೆ ಮಾಡ್ತೀನಿ. ಪಾರ್ವತಿ ಪಾರ್ವತಿ ಒಂದು ಸುಂದರವಾದ ಹೆಣ್ಣು ಅಲ್ವಾ? ಬೆಳಗ್ಗೆಯಿಂದ ಟೆನ್ಷನಲ್ಲಿ ಓಡಾಡಿದ್ರೂ ಕೂಡ ಆ ಗ್ಲಾಮರ್ ಸ್ವಲ್ಪನೂ ಕಡಿಮೆನೇ ಆಗಿಲ್ಲ.
ಪಾರು, ನಾನು ಹೇಳಿಲ್ವಾ ಆ ಕವರ್ ಕೊಡ್ಬೇಡ ಅಂತ? ಅದು ಆ ಬ್ರಿಡ್ಜ್ನ blue print.
I am sorry Ravi, ಆದ್ರೆ ಅವನು
ಅವ್ನು ಹೇಳೇ ನಾನು ಕಾಲ್ ಮಾಡಿದ್ದು. That was our life.
ಅದ್ ನನಗ್ ಹೇಗ್ ಗೊತ್ತಾಗತ್ತೆ ರವಿ? ನನ್ ಕಣ್ಮುಂದೆ ಬರೀ ಅಮ್ಮು ಇದ್ಲು, ಅಮ್ಮ ಮಾತ್ರ ಇದ್ಲು.
ನೀನು ಹಾಳು ಮಾಡಿದ ನನ್ನ ಕೆರಿಯರ್ ಮಾತ್ರ ಅಲ್ಲ, ನಮ್ಮ ಜೀವನನೇ.
ಏನ್ ಹೇಳ್ತಾ ಇದ್ದೀರಾ ನೀವು? ಇದಕ್ಕೆಲ್ಲ ನಾನೊಬ್ಳೇ ಕಾರಣನಾ?
ಅಯ್ಯೋ ಪಾರು, ಎಲ್ಲದಕ್ಕೂ ನೀನೇ ಕಾರಣ ಅಂತ.
ಗಂಡನು ಹೆಂಡತಿನೂ ಮಾತಾಡ್ತಾ ಇರಿ, ನಾನು ಈಗಲೇ ಬರ್ತೀನಿ.
ಇದಕ್ ಕಾರಣ ನಾನಲ್ಲ ರವಿ, ಇವನು ಇವನೇ ಎಲ್ಲದಕ್ಕೂ ಕಾರಣ. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ.
ಏನೇ ಅರ್ಥ ಮಾಡ್ಕೊಂಡ್ರು ನನ್ನ ಕೆಲಸ ಹೋಗುತ್ತೆ. ಅದು ಅಲ್ಲದೆ ಇಲ್ಲಿ ತನಕ ಯಾರ ಸಹಾಯನೂ ಇಲ್ಲದೆ ನಾನು ರೂಪಿಸ್ಕೊಂಡಿದ್ದ ನನ್ನ ಗುಡ್ವಿಲ್, ನಿನ್ನೂ ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳಕ್ ಸಹಾಯ ಮಾಡಿದ ನನ್ನ ಕೆರಿಯರ್ ಎಲ್ಲದನ್ನೂ ಕಳ್ಕೊತೀವಿ.
ರವಿ, ನನ್ನ ನನ್ ಮಗುನ ನೋಡ್ಕೊಳ್ಳೋದು ನಿಮ್ಗೆ ಭಾರ ಅನ್ನಿಸ್ಬಾರ್ದು. ಅದು ನಿಮ್ ಜವಾಬ್ದಾರಿ. ಅಮ್ಮು ನಿಮ್ಗೂ ಮಗಳೇ.
ಆಗ ಅದ್ ನನಗೆ ಗೊತ್ತಿಲ್ವಾ? ನಿನಗೂ ಅದು ಕರ್ತವ್ಯನೇ. ಒಂದ್ ತಪ್ಪು ನಡೆದಿದೆ ಅಂತ ಗೊತ್ತಾದ ತಕ್ಷಣ ಅದು ನನ್ನ ಮೇಲೆ ಆಗ್ತಿದ್ದೀರಾ.
ಟ್ರೈ ಟು ಅಂಡರ್ಸ್ಟ್ಯಾಂಡ್ ರವಿ, ಅವನ್ಗೂ ಇದೇ ಬೇಕಾಗಿದ್ದಿದ್ದು. ಆ ಬ್ರಿಡ್ಜ್ ಪ್ಲಾನ್ನ ಲೀಕ್ ಮಾಡಿ ನಾವಿಬ್ರ ಮಧ್ಯೆ ಜಗಳ ತರ್ಬೇಕು ಅಂತ ಅದನ್ನೊಂದ್ ಮಾಡ್ಬಿಟ್ಟ ತುಂಬಾ ಈಸಿಯಾಗಿ. ರವಿ, ಅವ್ನ್ ಫೋನ್ ಬಿಟ್ಟು ಹೋಗಿದ್ದಾನೆ.
ಪಾರು, ಅವ್ನು ಕೊನೆಗೆ ಮಾಡಿದ ಫೋನ್ ಕಾಲ್ ಯಾವುದೋ ಒಂದು ಹೋಟೆಲ್ ರೂಮ್ಗೆ. ಅಲ್ಲಿ ಖಂಡಿತ ಅಮ್ಮು ಇರ್ತಾಳೆ. ನಂಬರ್ ನೋಟ್ ಮಾಡ್ಕೋ.
ಡಬಲ್ ಫೋರ್
ಇಲ್ಲ ಕೊಡ್ಬೇಡ, ನಂಬರ್ ಹೇಳು.
two five two
Two five two
three two eight one. Ravi, ಅವನ್ ಬಂದ ಬಂದ.
ನಿಮ್ಮಿಬ್ಬರದು ಸಮಸ್ಯೆ ಬಗೆಹರಿತಾ? ರಾಜೀವ್ ಗಾಂಧಿ ಬಸ್ ಸ್ಟ್ಯಾಂಡ್ ಒಳಗಡೆ ಒಂದು ಬುಕ್ ಶಾಪ್ ಇದೆ, ಸೆಕೆಂಡ್ ಬಸ್ ಬೇ. ಅಲ್ಲಿ ಹೋಗಿ ಬೇಸ್ ಬಿನ್ ಮೇಲೆ ಇಟ್ಬಾ. ಒನ್ ಅವರ್ ಟೈಮ್ ಕೊಡ್ತೀನಿ.
ಆಗಲ್ಲ
ಏನು ಹೇಳಿದೆ? ಕೇಳಿಸ್ಲಿಲ್ಲ.
ಪಾರು, ನಾನಿವತ್ತು ಇವ್ರ ಅಣ್ಣನ್ ನೋಡಿದೆ. ಅವರೊಬ್ರು ಅಯ್ಯರ್. ಅವ್ರಿಗೆ ಗೊತ್ತಲ್ವ ಇವನು ಯಾರು ಅಂತ?
ಏಯ್, ಈ ಮಾತನ್ನ ಇಲ್ಲಿಗೆ ನಿಲ್ಸಿದ್ರೆ ಸರಿ.
ನನಗೊಂದು ವಿಷಯ ಅರ್ಥ ಆಗ್ಲಿಲ್ಲ. ನಿನಗೊಂದೊಳ್ಳೆ ಫ್ಯಾಮಿಲಿ ಇದೆ, ನಿಮ್ಮ ತಂದೆ ರಿಟೈರ್ಡ್ ಆಗಿದ್ದಾರೆ, ತಂಗಿ ಕಾಲೇಜಲ್ಲಿ ಲೆಕ್ಚರರ್. ಅವ್ರಿಗೇನಾದರೂ ನಿನ್ನ ಬಗ್ಗೆ
Will do it. We will do it. Will do it. Ravi, ಪೆಟ್ಟಿಗೆನಲ್ಲಿ ಏನಿದೆ?
ಇದರಲ್ಲಿ ಏನೇ ಇದ್ರು ಅಮ್ಮು ಎಲ್ಲಿದ್ದಾಳೆ ಅಂತ ಗೊತ್ತಾಗೋ ತನಕ ನಾವೇನೂ ಮಾಡೋಕ್ಕಾಗಲ್ಲ.
ನಾನು ಫೋನಿಂದ ಕಾಲ್ ಮಾಡೋಣ.
ಬೇಡ, ನಿನ್ನ ಫೋನ್ ಟ್ಯಾಪ್ ಮಾಡಿದಾನೆ. ನಾವು ಈ ಬೂತಿಂದ ಕಾಲ್ ಮಾಡೋಣ. ಇದನ್ನ ಹಿಡ್ಕೋ. ಹಲೋ, ಕ್ವೀನ್ಸ್ ಲಾಡ್ಜ್ ಇದೆಲ್ಲಿ? ಸರ್, ಸ್ವಲ್ಪ ಹೊತ್ತು ವೇಟ್ ಮಾಡಿ, ನಾವು ಬರ್ತೀವಿ.
ಆಯ್ತು, ಬೇಗ ಬನ್ನಿ. ಅಣ್ಣ, ಸೂಪರ್ ಅಣ್ಣ.
ರವಿಯ ಪೆಟ್ಗೆ
ಅದು ಆ ಆಟೋದಲ್ಲಿದೆ, ಅವನು ತಗೊಂಡೋಗಿದ್ರೆ ತಗೊಂಡೋಗ್ಲಿ.
ಇದು ಕಳ್ಳಾಟ ಅಲ್ಲ ಅಬ್ರಹಂ, ಆಟದ ಸ್ವಾರಸ್ಯನೇ ಕೆಡಿಸ್ಬಿಟ್ಟೆ. ನಾನ್ಯಾರೋ ಗೊತ್ತಿಲ್ಲ, ನಿನಗೆ ಚೆನ್ನಾಗಿ ಗೊತ್ತಿರೋ ಈ ಸಿಟಿನಲ್ಲೇ ಒಂದ್ ದಿನ ಪೂರ್ತಿ ನಿನ್ನ ಕಾರಲ್ಲೇ ನಿನ್ನನ್ನೇ ಕೂಡ ಹಾಕಿದ್ದೆ. ಇಷ್ಟು ಮಾಡಿದ ಮೇಲೂ ನನ್ನ ಮೊಬೈಲನ್ನ ನಿನ್ನ ಕಾರೊಳಗಡೆ ಸುಮ್ಮನೆ ಇಟ್ಟಿರ್ತೀನಿ ಅನ್ಕೊಂಡಿನೋ ಮುಟ್ಟಾಳ. ನನ್ನ ಪ್ಲಾನ್ ಚಕ್ರದೊಳಗಡೆ ನೀ ಚೆನ್ನಾಗಿ ಸಿಕ್ಕಾಕೊಂಡೆ.
ನಮಗ್ ಯಾಕೆ ಹೀಗ್ ಮಾಡ್ತಿದ್ದೀರಾ? ನೀವ್ ಯಾರು?
ದಕ್ಷಕನ ಕತೆ ಕೇಳಿದೀಯಾ? ಅವನಿಗೊಂದು ರೂಪ ಇಲ್ಲ. ಏಳು ನೆಲಮಾಳಿಗೆನಲ್ಲಿದ್ದರೂ ಕೂಡ ಗಂಟಲನ್ನ ಹಿಡಿದು ಉಸಿರನ್ನ ನಿಲ್ಲಿಸ್ಬಿಡುತ್ತೆ.
ನನ್ ಮಗಳೆಲ್ಲಿ?
ಹೇಳ್ತೀನಿ, ಏನಕ್ಕೆ ಒಂದೇ ಮಗುಗೆ ಸ್ಟಾಪ್ ಮಾಡಿಬಿಡ್ರಿ? ಎರಡು ಮಕ್ಕಳು ಬೇಕು ಅಲ್ವಾ? ಒಂದು ಹೋದ್ರೆ ಇನ್ನೊಂದಿದೆ ಅಂತ ಸಮಾಧಾನ ಮಾಡ್ಕೊಳ್ಳೋಕೆ ಪ್ಲಾನಿಂಗಾ ಅಥವಾ ರವಿ ಕೈಲಿ ಆಗ್ಲಿಲ್ವಾ?
ನಿನ್ನ
ಪರು,
ಅಮ್ಮುದಲ್ವಾ ಇದು? ಆ? ನೀನು ಹೊಡೆದ್ರೆ ನನ್ಗೆ ತಡೆಯೋಕ್ಕಾಗಲ್ಲ ನಿಜವಾಗ್ಲೂ. ಆದ್ರೆ ಕೆಲವು ಸಂದರ್ಭಗಳು ಹೀಗೆ. ಈ ಆರಡಿ ಹೈಟು, ದೊಡ್ಡದಾಗಿ ಬೆಳೆದಿರುವಂತಹ ದೇಹ ಉಪಯೋಗಕ್ಕೆ ಬರೋದಿಲ್ಲ. ಹೇ, ಇನ್ ಒಂದು ಹೆಜ್ಜೆ ಮುಂದೆ ಇಟ್ರೆ ನಿನ್ ಮಗು ಕೂಡ ಇದೇ ರೀತಿಯಾಗಿ ಆ ಬಿ ಅಡ್ರೆಸ್. ಪಾರ್ವತಿ, ಭಯ ಆಯ್ತಾ? ಹ್ಮ್? ರವಿ ಕಣ್ಮುಚ್ಕೊಂಡಿದ್ದೀಯಾ ನೋಡು, ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ.
ಏಯ್ ಪಾರ್ವತಿ, ನೀನು ಮಾಡ್ಲಿಂಗ್ ಟ್ರೈ ಮಾಡ್ಬೋದಲ್ವಾ? ನಿನಗೆ ಒಳ್ಳೆ ದೇಹ, ಪ್ರತಿಮೆ ಥರ.
ನೀನು ನೀನಿವಾಗ ಏನು ಬೇಕಾದ್ರೂ ಮಾಡ್ಕೋ. ಈ ಆಟ ಮುಗಿಯೋ ಕೊನೆ ಕ್ಷಣದಲ್ಲಿ ನಾನು ನಿನ್ನ ಕೊಲ್ತೀನಿ, ಕೊಲ್ತೀನಿ ಕಣೋ ನಿನ್ನ.
ಈ ಆಟ ಮುಗಿಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಅದಕ್ಕಾಗಿನೇ ಅಬ್ರಹಾಂ, ನೀನ್ ನೋಡ್ಬೇಕಾ? ಪಾರ್ವತಿ, ಇವನು ನನ್ನ ಮೂಡನ್ನ ಹಾಳು ಮಾಡಿಬಿಟ್ಟ. ಈ ನೈಟ್ ಮುಗಿಯೋದಕ್ಕೆ ಇನ್ನೂ ತುಂಬ ಟೈಮ್ ಇದೆ. ಮತ್ತೆ ಹೋಗೋಣ ಅಬ್ರಹಾಂ ಬಸ್ ಸ್ಟಾಪ್ಗೆ. ಪಾರ್ವತಿ ನನ್ನ ಹತ್ರ ಇರ್ತಾಳೆ. ನೀನು ಇವಾಗಿರೋ ರೀತಿನಲ್ಲಿ ಹೇಳಿದ ಮಾತನ್ನ ಕೇಳದೆ ಹೋದ್ರೆ ಹೋಗೋಣ.
സൗഭാഗ്യം കൊണ്ട് നിങ്ങളെ അനുഗ്രഹീതമാക്കുന്ന ചില പ്രത്യേക നിമിഷങ്ങളിൽ നിങ്ങൾ മനസ്സറിഞ്ഞുകൊണ്ട് കൊടുക്കുന്ന തുച്ഛമായ സംഖ്യയിലൂടെ ജീവിതം മെച്ചമാക്കാൻ നിങ്ങളെ സഹായിക്കുന്ന സമാനമായി ഈ പുത്തൻ പുതിയ ഭാഗ്യക്കുറികൾ അഞ്ച് പരമ്പര ടിക്കറ്റുകളും പതിനഞ്ച് ലക്ഷം ടിക്കറ്റുകൾ മാത്രം അച്ചടിച്ചുകൊണ്ട്
ಅಣ್ಣನ್ಗೆ ಪಟಾಕಿ, ಇವನ್ಗೆ ಬಾಂಬ್, ಅಷ್ಟೇ ವ್ಯತ್ಯಾಸ.
ಏಯ್ ಏಯ್ ನಿಂತ್ಕೊಳ್ಳೋ, ಏಯ್ ನಿಂತ್ಕೊಳ್ಳೋ, ಹಿಡ್ಕೊಳ್ಳೋ ಅವ್ನ.
ಪಾಪವನ್ನು ತಿರಸ್ಕರಿಸು, ಪಾಪಿಯನ್ನಲ್ಲ. ಈ ಮಾತುಗಳನ್ನ ಟಿ ಪಿ ಕೈಲಾಸಂರವರು ಹೇಳಿದ್ದಾರೆ. ಇದನ್ ಮಾಡಬೇಕು ಅನ್ನೋ ಆಸೆ ಇಲ್ಲದೇ ಇದ್ರೂ ಇದನ್ ಮಾಡಲೇಬೇಕು ಅಂತ ವಿಧಿ ಬರ್ದಾಗ ಒಬ್ಬ ಮನುಷ್ಯ ಪಾಪ ಮಾಡೋದು ಏನಕ್ಕೆ? ಇಲ್ಲಿ ಪಾಪ ಮಾಡೋದು ನಾನಾದ್ರೂ ಇಲ್ಲಿ ಶಿಕ್ಷೆ ಅನುಭವಿಸೋದು ಬೇರೆ ಯಾರು? ಇದೇನು ಭೂಮಿ ಅಬ್ರಹಾಂ. ಇವತ್ತು ರಾತ್ರಿ ನಾನು ಮಾಡಬೇಕಾದ ಪಾಪಗಳು ತುಂಬಾನೇ ಇವೆ.